ತೊಲಗಲಿ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಭಾರತ್ ಮಾತಾ ಕಿ.
ಹೀಗೆ ಒಂದೊಂದು ಗುಣಧರ್ಮವನ್ನು ಕೂಡ ವಿಶ್ಲೇಷಣೆ ಮಾಡಿದ್ರು. ಇದು ವಿಶ್ವವ್ಯಾಪಿ, ಇದು ಇದು ಯೂನಿವರ್ಸಲ್, ಇದು ಯೂನಿವರ್ಸಲ್ ಟ್ರೂತ್, ಶಾಶ್ವತವಾಗಿ ಬದಲಾಗದೇ ಇರುವಂತ ಸತ್ಯ ಏನಿದೆ ಅದನ್ನು ಧರ್ಮ ಅಂತ ಹೇಳಿದ್ರು. ಮತೀಯ ವಿಚಾರಗಳು ಇವತ್ತು ಧರ್ಮನ ನೆಲೆಯಲ್ಲಿ ಚರ್ಚೆಗೆ ಒಳಗಾಗ್ತಿದ್ದಾವೆ. ಮತೀಯ ವಿಚಾರಗಳು ಬೇರೆ, ಧರ್ಮ ಬೇರೆ. ಧರ್ಮ ವಿಶ್ವವ್ಯಾಪಿ ಆದ್ರೆ ಮತೀಯ ವಿಚಾರಗಳು ಆ ಮತಕ್ಕೆ ಮಾತ್ರ ಸೀಮಿತವಾಗತ್ತೆ. ಇಸ್ಲಾಂ ಒಂದು ಮತ, ಆ ಮತದ ವಿಚಾರವನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾದ ಅವಶ್ಯಕತೆ ಇದೆ. ಅದು ಜಿಹಾದ ಮೂಲಕನೇ ಸ್ಥಾಪನೆ ಆಯಿತು, ಜಿಹಾದ್ ಮೂಲಕನೇ ವಿಸ್ತರಣೆ ಆಗ್ತಾ ಬಂತು. ಜಿಹಾದನ್ನು ಎದುರಿಸಿದವರು ಮಾತ್ರ ಉಳಿದ್ರು, ಎದುರಿಸಕ್ಕಾಗದೇ ಇದ್ದವರು ನಾಶವಾದರು. ಈಗ ಭಾರತ ಮತ್ತು ಭಾರತೀಯತೆಗೆ ನಮಗಿರುವಂಥದ್ದು ಒಂದೇ ಆಯ್ಕೆ, ಎದುರಿಸ್ಬೇಕು ಇಲ್ಲ ನಾಶವಾಗಬೇಕು. ಎದುರಿಸಬೇಕಾಗಿರೋದು ಯಾವ ರೀತಿಯಲ್ಲಿ? ಗುರು ಗೋವಿಂದ ಸಿಂಹನ ರೀತಿಯಲ್ಲಿ ಎದುರಿಸ್ಬೇಕು, ಶಿವಾಜಿ ರೀತಿಯಲ್ಲಿ ಎದುರಿಸ್ಬೇಕು, ರಾಜ ರಣಜಿತ್ ಸಿಂಗನ ರೀತಿಯಲ್ಲಿ ಎದುರಿಸ್ಬೇಕು, ಚೈತನ್ಯ ಮಹಾಪ್ರಭುಗಳ ರೀತಿಯಲ್ಲಿ ಎದುರಿಸ್ಬೇಕು. ಚೈತನ್ಯ ಮಹಾಪ್ರಭುಗಳು ಭಕ್ತಿ ಚಳವಳಿಯನ್ನು ಹುಟ್ಟುಹಾಕಿದ್ರು. ಶಿವಾಜಿ ಮಹಾರಾಜ ಖಡ್ಗವನ್ನ ಖಡ್ಗದಿಂದಲೇ ಎದುರಿಸ್ತಾ. ರಾಣಾ ರಣಜಿತ್ ಸಿಂಗನ ಕುದುರೆಗಳು ಯಾವ ನೆಲವನ್ನು ಆಕ್ರಮಿಸಿಕೊಂಡಿದ್ರು ಆ ನೆಲದಿಂದ ಓಡಿಸೋವರೆಗೂ ಆ ಕುದುರೆಗಳು ನಿಲ್ಲೇ ಇಲ್ಲ. ಕಾಬೂಲ್ವರೆಗೂ ಹೋದವು ಆ ಕುದುರೆಗಳು.
ಗುರು ಗೋವಿಂದ್ ಸಿಂಹ ಖಾಲ್ಸಾ ಪಂಥವನ್ನೇ ಹುಟ್ಟುಹಾಕಿದ. ಹಾಗೆ ಎದುರಿಸಬೇಕಾದಂತ ಅನಿವಾರ್ಯತೆ ಇದೆ. ಯಾಕೆಂದ್ರೆ ಇದು ನಾವು ಭಾವಿಸುವಂತೆ ಬುದ್ಧನ ಉಪದೇಶವನ್ನು ಹೇಳಿದ ಧರ್ಮ ಅಲ್ಲ, ಇದು ಬಸವಣ್ಣನವರ ಸಂದೇಶ ಕೊಟ್ಟ ಧರ್ಮ ಅಲ್ಲ, ಕನಕದಾಸರ ರೀತಿಯಲ್ಲಿ ದಾಸಪದಗಳನ್ನು ಹೇಳಿ ಸಮಾಜವನ್ನು ಎಚ್ಚರಿಸಿದಂತ ಧರ್ಮ ಅಲ್ಲ. ಇದು ಮತಾಂಧತೆಯನ್ನ ವಿಸ್ತರಿಸಿದಂತ ಒಂದು ಮತೀಯವಾದ. ಮತೀಯವಾದದ ಮುಖಗಳು ಹಲವಾರಿದಾವೆ. ಅದರಲ್ಲಿ ಈಗಾಗಲೇ ಹೇಳ್ತಾ ಇದ್ರಲ್ಲ, ಲವ್ ಜಿಹಾದ್ ಕೂಡ ನಮ್ಮ ಹೆಣ್ಣು ಮಕ್ಕಳನ್ನ ಮೋಸದಿಂದ ವಶೀಕರಣಗೊಳಿಸಿ ಅವ್ರನ್ನ ಹಾಳು ಮಾಡುವಂತ ಒಂದು ಮತಾಂಧತೆಯ ಒಂದು ಭಾಗ. ಹಲಾಲು ಕೂಡ ನಮ್ಮವರ ವ್ಯಾಪಾರವನ್ನ ಕಿತ್ಕೊಂಡು ಏಕಸ್ವಾಮ್ಯವನ್ನ ವಿಸ್ತರಿಸುವಂತ ಒಂದು ಜಿಹಾದ್ನ, ವ್ಯಾಪಾರಿ ಜಿಹಾದ್ನ ಒಂದು ಭಾಗ. ವಕ್ಫ್ ಬೋರ್ಡ್ ಈಗ ವಕ್ಫ್ ಹೆಸರಿನಲ್ಲಿ ಸಿಕ್ಕಿದ್ದೆಲ್ಲ ನನ್ನ ಭೂಮಿ ನನ್ನ ಭೂಮಿ ಅಂತ ಹೇಳ್ತಾ ಇರೋದು ಕೂಡ ಭೂಮಿಯನ್ನು ಕಬಳಿಸ್ತಕ್ಕಂಥ ಲ್ಯಾಂಡ್ ಜಿಹಾದ್ನ ಒಂದು ಭಾಗ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾದ ಅವಶ್ಯಕತೆ ಇದೆ. ಇದೆಲ್ಲವೂ ನಾನು ಕಪೋಲ ಕಲ್ಪಿತವಾಗಿರೋ ಯಾವುದೇ ಸಂಗತಿಯನ್ನು ನಿಮ್ಮ ನಡುವೆ ಹಂಚ್ಕೊಳ್ತಾ ಇಲ್ಲ. ನೀವು ಪಬ್ಲಿಕ್ ಡೊಮೈನ್ ನಲ್ಲಿ ಗೂಗಲ್ ಸರ್ಚ್ ಮಾಡಿದ್ರೆ ಇಸ್ಲಾಂ ಹುಟ್ಟು, ಇಸ್ಲಾಮಿನ ವಿಸ್ತರಣೆ, ಅದು ನಡೆಸಿದ ಕ್ರೌರ್ಯ ಮತ್ತು ಜಿಹಾದ್ನ ರೂಪಗಳು ಹೇಗೆ, ಆಲ್ ತಕಿಯ ಅಂದ್ರೆ ಏನು ಅನ್ನೋದನ್ನು ಹೇಳುತ್ತೆ. ಇನ್ನೂ ನಿಮ್ಗೆ ಏನಾದ್ರೂ ಸಮಗ್ರ ಮಾಹಿತಿಯ ಅವಶ್ಯಕತೆ ಇದೆ ಅಂದ್ರೆ ಸೀತಾರಾಮ್ ಗೋಯಲ್ ಅವರು ಅವರು ಬರೆದಿರ್ತಕ್ಕಂಥ ಅಂಡರ್ಸ್ಟ್ಯಾಂಡಿಂಗ್ ಇಸ್ಲಾಂ ಥ್ರೂ ಹದೀಸ್
ಮಾಡ್ಕೊಂಡಿದ್ದಾರೆ. ಇನ್ ಯಾವತ್ತೋ ಒಂದಿನ ಬಂದು ಇದು ನಮ್ದು ಅಂತ ಬೋರ್ಡ್ ಹಾಕಿದ್ರೆ ಅಲ್ಲಿರುವಂತ ನಂದಿ ವಿಗ್ರಹನು ಕಾಳಿಕಾಂಬ ದೇವಾಲಯನು ಬಾಗಿಲಾಕಿ ಮಸೀದಿ ಮಾಡಕ್ ಬಿಟ್ಟು ನಾವು ಬರಬೇಕು. ಇನ್ನೊಂದು ಚಿಕ್ಕಮಗಳೂರು ತಾಲೂಕು ಆಫೀಸ್ ಎದುರುಗಡೆ ಹದಿನೆಂಟು ಇಂಟು ಎಪ್ಪತ್ತೊಂಬತ್ತು ಎಂಬತ್ತೊಂಬತ್ತು ಒಂದು ದರ್ಗಾ ಇದೆ, ಬಡಾ ಮಕಾನ್ ಅಂತ ಅದ್ರ ಹೆಸರು. ಹದಿನೆಂಟು ಇಂಟು ಎಂಬತ್ತೊಂಬತ್ತು ಸೈಜು. ಈಗ ಬೇಲಿ ಹಾಕೊಂಡಿರೋದು ಒಂದೂವರೆ ಎಕರೆಗೆ, ಹೇಳ್ತಿರೋದು ಮೂರುವರೆ ಎಕರೆ ನಮ್ದು ಅಂತ. ಮುಂದುವರೆದು ಹೇಳ್ತಾರೆ ತಾಲೂಕು ಆಫೀಸ್ ಕಟ್ಟಿರೋದೇ ನಮ್ಮ ಜಾಗದಲ್ಲಿ ಅಂತ ಹೇಳ್ತಾರೆ. ಹೀಗೆ ಅವರು ಅವರು ಗೆಜೆಟ್ ನೋಟಿಫಿಕೇಶನ್ ಮಾಡಿಕೊಂಡು ಊರು ಊರಿನಲ್ಲಿ ಕಂಡ ಕಂಡ ಜಾಗನೆಲ್ಲ ನಮ್ದು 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 ಅಂತ ಖಾತೆ ಮಾಡ್ಕೊಳ್ತಿದ್ದಾರೆ. ಸರ್ಕಾರಿ ಜಾಗ ನಾವ್ಯಾವ ತಲೆ ಕೆಡ್ಸ್ಕೊಳಲ್ಲ, ಸ್ವಂತದ್ ಬಂದಾಗ ಸಂಘಟಿತರಾಗದೇ ಇದ್ರೆ ಅಸಹಾಯಕತೆ.